ನಾಡಹಬ್ಬ ದಸರಾಕ್ಕೆ ಕ್ಷಣಗಣನೆ ಶುರುವಾಗಿದ್ದು, shivamogga ನಗರದ ಸ್ವಾಮಿ ವಿವೇಕಾನಂದ ಬಡಾವಣೆಯ NagaSubramanya ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ದೇವಸ್ಥಾನದ ಪ್ರಧಾನ ಅರ್ಚಕರಾದ ಸಂದೇಶ್ ಉಪಾಧ್ಯಾಯ ಮಾಧ್ಯಮಗಳಿಗೆ ಈ ಮಾಹಿತಿ ನೀಡಿದರು. 9 ದಿನಗಳು ವಿವಿಧ ರೀತಿಯ ಪೂಜೆ ಮತ್ತು ಕಾರ್ಯಕ್ರಮಗಳು ನಡೆಯಲಿದ್ದು, ಭರತನಾಟ್ಯ, ಭಜನಾ ಕಾರ್ಯಕ್ರಮ, ಯಕ್ಷಗಾನ, ಸಂಗೀತ, ಭಾವಗೀತೆಯಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ ಎಂದು ತಿಳಿಸಿದರು. ದಿನದ ಕೊನೆಯಲ್ಲಿ ಮಹಾಮಂಗಳಾರತಿ ನಂತರ ತೀರ್ಥ ಪ್ರಸಾದ ವಿನಿಯೋಗವಿರುತ್ತದೆ ಅನ್ನೋ ಮಾಹಿತಿಯನ್ನ ನೀಡಿದರು.
ಕಾರ್ಯಕ್ರಮ ನಾಡಿದ್ದಿಂದ ಶರದೃತು ಪ್ರಾರಂಭವಾಗ್ತಕ್ಕಂಥದ್ದು. ನಾಡಿದ್ದಿಂದ 15 ದಿನ ಶರನ್ನವರಾತ್ರಿ ಕಾರ್ಯಕ್ರಮ. ಅಂದರೆ 9 ರಾತ್ರಿಗಳನ್ನು ದೇವಿಯ ಕುರಿತು ಆರಾಧನೆ ಮಾಡುವುದರಿಂದ ಅದನ್ನು Navaratri ಉತ್ಸವ ಅಂತ ಹೇಳ್ತಾರೆ. ಆಮೇಲೆ ಕೊನೆಯ ದಿನ ಅಂದರೆ 10ನೇ ದಿನ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿದ್ರಿಂದ 10ನೇ ದಿನ ವಿಜಯವನ್ನು ಆಚರಿಸ್ತಾರೆ. ಅದಕ್ಕೋಸ್ಕರ ಅದನ್ನು ವಿಜಯದಶಮಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಶರನ್ನವರಾತ್ರಿ ಅನ್ನತಕ್ಕಂಥ ಹೆಸರು ಬಂದಿರತಕ್ಕಂಥದ್ದು. ನಮ್ಮ shivamogga ನಗರದಲ್ಲಿ ಅತ್ಯಂತ ಧಾರ್ಮಿಕ ಹಾಗೂ ಪುರಾಣ ಪ್ರಸಿದ್ಧಿಯಾಗಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಏಕೈಕ ದೇವಸ್ಥಾನ ಆಗಿರ್ತಕ್ಕಂಥದ್ದು NagaSubramanya ದೇವಸ್ಥಾನ. ಇದು ಒಲ್ಮೀಕದಿಂದ ಕೂಡಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಹುತ್ತ ಹಾಗೆಯೇ ಮೂಲ ಬಿಂಬವನ್ನು ಕೂಡ ಇಟ್ಟು ಅದಕ್ಕೆ ದಿನವೂ ಕೂಡ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಂತ. ಇದಾಗಲೇ ನಾವು ಕಳೆದ ವರ್ಷ ಅಂದರೆ ಕಳೆದ ತಿಂಗಳಂದರೆ ಮೇ ತಿಂಗಳಿನಲ್ಲಿ 15ನೇ ಬ್ರಹ್ಮಕಲಶೋತ್ಸವವನ್ನು ಕೂಡ ಆಚರಣೆ ಮಾಡಿದ್ವಿ. ಈ ವರ್ಷ ಅಂದರೆ ಈ ಬರ್ತಕ್ಕಂತಹ ಈ ಅಕ್ಟೋಬರ್ 3ನೇ ತಾರೀಕಿನಿಂದ 16ನೇ ವರ್ಷದ ಶರನ್ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಕೂಡ ದೇವಿಯ ಹಲವಾರು ಅವತಾರಗಳಲ್ಲಿ ಒಂದೊಂದು ಅವತಾರಗಳನ್ನು ಸೃಷ್ಟಿ ಮಾಡಿ ಆ ಅವತಾರಗಳನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮುಂದೆ ಭಗವತಿಯ ಆರಾಧನೆ ಆಗಿರ್ತಕ್ಕಂಥ ಚಂಡಿಕಾ ಯಾಗವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಈ ಬಾರಿ ವಿಶೇಷವಾಗಿ shivamogga ನಗರದ ಪ್ರಖ್ಯಾತ ಕಲಾವಿದರಾಗಿರ್ತಕ್ಕಂತಹ ಶ್ರೀಯುತ ಪ್ರವೀಣ್ ಕವೇಟ್ಕರ್ ಅವರಿಂದ ಚಾಮುಂಡಾದೇವಿ, ಅತ್ಯಂತ ಚಾಮುಂಡಾದೇವಿ ಅಂತಂದರೆ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಕೊನೆಗೆ ಶುಂಭ ನಿಶುಂಭರನ್ನು ಸಂಹಾರ ಮಾಡಿರ್ತಕ್ಕಂತಹ ಒಳ್ಳೆಯ ಕ್ರೋಧ ರೀತಿಯಾಗಿರ್ತಕ್ಕಂತಹ ಕೂತಿರ್ತಕ್ಕಂಥ ಅವತಾರವನ್ನು ಮಾಡಿ ಅದಕ್ಕೆ ನಿತ್ಯವೂ ಕೂಡ ಪೂಜೆ ಆರಾಧನೆಗಳನ್ನು ಮಾಡಿ ಚಂಡಿಕಾ ಯಾಗವನ್ನು ನೆರವೇರಿಸ್ತಾ ಇದ್ದೇವೆ. ಈ ಯಾಗವು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ 12:30 ಮಹಾಪೂರ್ಣಾಹುತಿಯೊಂದಿಗೆ ಯಾಗ ನೆರವೇರ್ತಕ್ಕಂಥದ್ದು. ಹಾಗೆಯೇ ಪ್ರತಿದಿನ ಮಧ್ಯಾಹ್ನ ಪೂರ್ಣಾಹುತಿ ಯಾಗದ ನಂತರದಲ್ಲಿ ಮಹಾಪ್ರಸಾದ ಹಾಗೂ ಅನ್ನಪ್ರಸಾದದ ವಿನಿಯೋಗ ಕೂಡ ಇರತಕ್ಕಂಥದ್ದು. ಇದಲ್ಲದೆ ನಾವು ಸಾಯಂಕಾಲ 3ನೇ ತಾರೀಕು ಸಾಯಂಕಾಲ ಸಂಜೆ 6 ಗಂಟೆಗೆ ನಮ್ಮ shivamogga ನಗರದ ಹೆಸರಾಂತ ವಿದುಷಿಯರಾದ ಶ್ರೀಮತಿ ಪುಷ್ಪಾ ಕೃಷ್ಣಮೂರ್ತಿ ಇವರ ಉಪಸ್ಥಿತಿಯಲ್ಲಿ ಶ್ರೀ ಶರನ್ನವರಾತ್ರಿಯ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಕ್ಕಂಥದ್ದು. ಈ ಕಾರ್ಯಕ್ರಮ.